ಗುಡ್ ಮಾರ್ನಿಂಗ್ ಎಲ್ರಿಗೂ.
ಎಲ್ಲರಿಗೂ ಬೆಳಗಿನ ಶುಭೋದಯ.
Welcome to Ambika Santosh kutumba. So ಏಕೆಂದರೆ ಆಗ್ಯದೆಲ್ಲ ಕೆಲಸ, ನಿದ್ದೆ. ಈಗ ನಮ್ಮ ಕೆಲ್ಸಕ್ಕೆ ನಾವು ಹೊಂಟೀವಿ. ಹಿಂಗದ. ರೈಟ್.
ಎಲ್ಲರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs. ಬರ್ರೀತಿ ಬ್ಲಾಗ್ ಸ್ಟಾರ್ಟ್ ಮಾಡಮಂತ, ಏನಾಗ್ತದೆ ಏನು ಏನು ಸುದ್ದಿ ಅಂತ ನೋಡಮಂತ. ನಮ್ಮ ಸಾಬರ್ ಹೊಂಟಾರ ಆಫೀಸ್ಗೆ. ನನಗೆ ಯಾಕೋನೋ ಒಟ್ಟು ನಿದ್ದಿನೇ ಬರಲಾಗ್ಯದ ನೋಡ್ರಿ. ರಾತ್ರಿ ಹೋದೆ ಏನಲ್ಲತ್ತದ ಏನೋ ಗೊತ್ತೇ ಆಗಲಾಗ್ಯದ.
ಹ್ಞೂ.
ಮತ್ತು ಎದ್ದಲ್ರಿ, ಮತ್ತು ಆಮೇಲೆ ನಿದ್ದೆ ಬರಲ್ಲ ನನಗೆ. ಹೆಂಗದ ನೋಡ್ರಿ. ಆದ್ರೆ ಹೇಳಲೇಬೇಕಲ್ರಿ, ಹೇಳಿಲ್ಲ ಅಂದ್ರೆ ನಡೆಯಲ್ಲ. ಸೊ ಸಂತೋಷರಿಗೆ ಹೊಂಟ್ರ ಆಫೀಸ್ಗೆ, ಆರಾಮ್ಸೆ ಹೋಗು, ಆರಾಮ್ಸೆ ಬಾ, ಚಂದಿರು.
ಹ್ಞೂ.
ಓಕೆ, ಬಾಯ್.
ಓಕೆ, ಬಾಯ್ ಬಾಯ್.
ನಿಮಗೆ ಬಾಯ್ ಇಲ್ರಿ, ಇವ್ರಿಗೆ ಬಾಯ್ ಮಾಡ್ಲಕತ್ತೀನಿ. ಸಾಬರ್ರೆ ಆಫೀಸ್ಗೆ ಹೋದ್ರು. ಅದ ಹೊರಗಿನ ಮೌಸಮ್ ನೋಡ್ರಿ, ಎಷ್ಟು ಚಂದ, ಎಷ್ಟು ಮಸ್ತ್ ಆಗ್ಯದ. ಎಷ್ಟು ಚಂದ ತಣ್ಣಗ ಗಾಳಿ ಹೊಂಟದ ಬೆಳಗ್ಗೆ ಬೆಳಗ್ಗೆ. ಈಗ ಏಳು ಗಂಟೆ ಆಲತ್ತ ಟೈಮ್ ಆಗ್ತದ. ಈಗ ನಾ ಏನು ಮಾಡ್ತೀನಿ, ಮೋಟ್ರ್ ಚಾಲೂ ಮಾಡೀನಿ ರೀ. ವಿಶ್ ಈಗ ಬಡ ಬಡ ಇವಿಸು ಭಾಂಡ ತೊಳ್ಕೊಂಬಿಡ್ತೀನಿ. ಇಷ್ಟು ಫಸ್ಟ್ ನಾನು ನೀರು ತುಂಬ್ಕೊಂಬಿಡ್ತೀನಿ. ಹೊರಗಿನ ವಾತಾವರಣ ತೋರಿಸ್ತೀನಿ ಅಂತ ನೀವು. ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ ಈಗ ಹೊರಗಿನ ವಾತಾವರಣ. ಗಾಳಿ ಅದು ಬೀಸ್ಲಕತ್ತದ, ಎಷ್ಟು ಮಸ್ತ್ ಅನಸ್ಲಕತ್ತದ ನೋಡ್ರಿ. ಇಲ್ಲ ತಣ್ಣ ತಣ್ಣಗ ಗಾಳಿ ಬೀಸ್ಲತ್ತದ, ಮನುಷ್ಯ ಬುಕ್ಕು ಚಂದ ಅನ್ನಿಸ್ತದ. ಹೌದೇ, ರಾತ್ರಿ ಎಷ್ಟು ಗಾಳಿ ಬಿಳಿ ಬೀಸ್ಲತ್ತಿತ್ತು ನೋಡ್ರಿ. ಈಗ ಇನ್ನಾಗಲೇ ಏನೋ ಮಳಿ ಇದ್ದಿದ್ದಿಲ್ಲ, ಏನಿದ್ದಿದ್ದಿಲ್ಲ, ಬರೀ ಒಂದು ಸ್ವಲ್ಪ ಗಾಳಿ ಹೊಂಟಿತ್ತು. ಈಗ ನೋಡ್ರಿ ಮಳಿ ಹೊಂಟದ ನೋಡ್ರಿ. ಈಗ ನೀವು ಕಾಣಿಸ್ಲಕತ್ತಿರ್ಬೇಕಂತ ನಂಗೆ ಅನಿಸ್ತದ. ಈಗ ನೋಡ್ರಿ ಮಳಿ ಹೊಂಟದ ನೋಡ್ರಿ. ಈಗ ನಾನು ಈಗ ಬಾಂಡೆ ತಿಕ್ಲತ್ತಿದ್ದೆ. ಸೊ ನೋಡ್ತೀನಿ, ಒಮ್ಮೆ ಮಳಿ ಹೊಂಟದ. ಈಗ ನನ್ನ ಕೈ ಮೇಲೆ ಸಿಡಿತಾವ ನೋಡಿ, ತೋರಿಸ್ತೀನಿ ರೀ. ಈಗ ಈಗ ನಿಮಗೆ ಮನ್ಯಾಗ ತೋರಿಸ್ತೀನಿ ಅಂದ್ರಿ. ಈಗ ಕಾಣಿಸತ್ತದಿಲ್ಲ ಈಗ ಚಿಟ್ಟಿ ಚಿಟ್ಟಿ ನೀರು ನೋಡ್ರಿ. ಈಗ ನಂದು ನೀರು ತುಂಬೋದು ಕಂಪ್ಲೀಟ್ ಆಯ್ತು. ಮೂರು ಬಕೆಟ್ನು ತುಂಬ್ಕೊಂಬಿಟ್ಟ, ಬಾತ್ರೂಮ್ ತುಂಬೆಲ್ಲ ಚಂದ ತೊಳ್ಕೊಂಬಿಟ್ಟ. ಮತ್ತು ಮ್ಯಾಗಿನ ಭಾಂಡೆ ಇದ್ವಲ್ರಿ, ಭಾಂಡೆಗಳು ಶಿಸ್ತನ ತೊಳ್ಕೊಂಡಿನಿ. ಮಳೆ ಒಂದು ಚಿಟ್ಟಿ ಚಿಟ್ಟಿ ನಡೆದ ನಡೆಯಲಕ್ಕ. ಮತ್ತಂದ್ರೆ ಇಲ್ಲೆಲ್ಲ ಚಂದ ಅನ್ನತ್ತೆ ಈಗ ಒರ್ಸ್ಕೊಂಬಿಟ್ಟಿ ನೋಡ್ರಿ. ನನ್ನ ಕೆಲಸ ಎಲ್ಲ ಆಗ್ಯದ ಕಂಪ್ಲೀಟ್ ಅನ್ನೋದ್ರ. ಇನ್ನ ಎಲ್ಲರೂ ಮನ್ಕೊಂಡ್ರೆ ನೋಡಮ್, ಸ್ವಲ್ಪ ಚಾದು ಮಾಡ್ತೀನಿ. ಇನ್ನ ವಿಡಿಯೋ ಎಡಿಟ್ ಮಾಡಬೇಕು. ನನ್ನೊಂದಿನ ಜಗ್ಗಿ ಕೆಲಸಗಳು ಅವ ನೋಡ್ರಿ.
मैंने पहले टाइम पे नहीं लिया, आईफोन लेने की कोशिश नहीं की थी, गेम खेलने
ನೋಡ್ರಿ ಅಣದವ್ರು ಎದ್ದಾರ. ಎದ್ದ ಬಳಕ ನೋಡ್ರಿ ಬಾಲ್ ಆಡ್ಲತ್ತಾರ ನೋಡಿ ಕೂತ್ ಕೆಸಿನ ಈಗ. ಏ ಏ ಏ ಏ ನೋಡ್ರಿ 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 ಅವ್ರ ಇಬ್ಬರದು ಆಗ.
छी।
ಚಿಕ್ಕು ಹಂಗೆ ಮಾಡ್ಬಾರ್ದು ಮಮ್ಮ. ಅವ್ರು ಎದ್ದಿಬ್ರು ಬಾಲ್ ಆಡ್ಲತ್ತಾರ ನೋಡಗ. ನೋಡ್ರಿ ಈಗ ನಾವೆಲ್ಲರೂ ಎದ್ದೀವಿ ಮಸ್ತ್ ಅನ್ನತ್ತ. ಇಲ್ಲ ಮಮ್ಮ, ಇಬ್ರು ನೋಡ್ರಿ ಈಗ ಬಾಲ್ ಆಡಕತ್ತಾರ. ಏ ನಾನು ಹೋಗಿ ಕೈಕಾಲು ಮುಖ ಎಲ್ಲ ತಕೊಂಡ್ ಬಂದ.
बॉल
ಇವರೆಲ್ಲ ಮನ್ಕೊಂಡಿರೋ ನೋಡ್ರಿ. ಇವ್ರು ಮನ್ಕೊಂಡು ನೋಡಿ ವಾಪಸ್ಸೇ ನಾನು ಮಕ್ಕೊಂಡ್ಬಿಟ್ಟೇನ್ರಿ. ಟೈಮ್ ಅಲ್ಲದ ಚಲೋ ಹನ್ನೊಂದು ನೋಡ್ರಿ. ಈ ಫೋನ್ ನೋಡ್ಕೋತ ನೋಡ್ಕೋತ ನಾನು ಮಕ್ಕೊಂಡ್ಬಿಟ್ಟಿನಿ. ಇವ್ರೆಲ್ಲರೂ ಮಕ್ಕೊಂಡ್ರೆ ನಾನು ಮಕ್ಕೊಂಡ್ಬಿಟ್ಟೇನಿ ನೋಡ್ರಿ. ನನ್ ಕಣ್ ನೋಡ್ರಿ ಹೆಂಗೆ. ಈಗ ಎದ್ದೀನಿ, ಈಗ ಚಾ ಇಟ್ಟಿ ನೋಡ್ರಿ.
मिक्की फोन तोड़ रहा।
ಡೆಲ್ಲಿದಾಗ ಹಾಲಿಡೇ ಟೈಮ್ ನೋಡ್ರಿ ಇದು, ಹಾಲಿಡೇ ಟೈಮ್. ಈಗ ಇವಾಗ ಸಾಲಿ ಚಾಲು ಹೋಗತ್ತನ ನಮ್ಮ ಶೆಡ್ಯೂಲ್ ಹಿಂಗೆ. ಈಗ ಹ್ಞೂ, ಹೋಗಿ ಬರಮ್ ಒಂದ್ಸಲ.
कल स्कूल जाना है।
अरे नहीं, कल कल से स्कूल स्टार्ट है।
हाँ, अरे मैसेज आया था वो सिक्स
ಸ್ಟಾರ್ಟ್ नहीं है।
मैसेज आया था।
ऐसे कोई।
मतलब वो पता किस लिए आया था
हाँ,
हम्म
कि जो भी डॉक्यूमेंट सबमिट करने, जो भी बुक्स लेने।
वो नहीं है, वो है ही।
बेटा मेरे को मैडम ने बोला है, तू ज़्यादा मत बोल, ठीक है।
वो अलग है मम्मा, वो अलग है।
तो ಹಿಂಗದ ನೋಡ್ರಿ ಈಗ ಪ್ರೊಸೀಜರ್. ಸೊ ಈಗ ಬಡ ಬಡ ಸ್ವಲ್ಪ ಚಾದು ಕುಡಿಯಮ್. ಈಗ ಹಾಸಿಗೆದೆಲ್ಲ ತೆಗಿಯೋದಿತ್ತು, ಕಸ ಪಸನಿ ಎಲ್ಲ ಐತಿ. ಈಗ ಈಗ ಬಡ ಬಡ ಈಗ ಚಾ ಕುಡ.
ಇವತ್ತು ನಾ ಜಲ್ದಿ ಮಾಡಿದ್ವಿ ಎಲ್ಲ ಅಲ್ಲ.
ಜಲ್ದಿ ಮಾಡಿರಿ.
ಯಾಕಂದ್ರೆ ನೋಡ್ರಿ guys, ನಮ್ಮ ಮನೆಗೆ ಏನ್ ಬಿ ಆಗ್ತದ ಎಲ್ಲಕ್ಕಿಂತ ಲೇಟ್ ಆಗ್ತದ.
ಜಲ್
ಇವತ್ತು ಯಾಕೋ ಫಾಸ್ಟ್ ಆಗ್ಯದ.
ಹಾ, ಇವ್ ಫಾಸ್ಟ್ ಆಗಿ.
हाँ,
ಏ ನೀನ್ ನೀನ್ ಎಷ್ಟು ಜಲ್ದಿ ಆಗ್ಯದ ಪಪ್ಪ ಇದ್ದಿದ್ ಕಾಲ ಗೊತ್ತದ ಇಲ್ಲ ನಿನಗ?
ಆ ಕುಚ್ ಬಿ ನೈನ್ ನಾನ್ ನನ್ನ ಹಾ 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 ಹ್ಮ್ ಇವತ್ತು ಮಾಡ್.
ನೀನ್ ಬೆಳಗ್ಗೆ ಬೆಳಗ್ಗೆ ಸ್ಯಾಂಡ್ವಿಚ್ ಎಲ್ಲ ಮಾಡಿದಿಲ್ಲ. ನೀನ್ ಬೆಳಗ್ಗೆ ಬೆಳಗ್ಗೆ ಸ್ಯಾಂಡ್ವಿಚ್ ಮಾಡಿದಿಲ್ಲ ಚಿಕ್ಕಿ? ನೀನ ಮಲ್ಕೊಟ್ಟಿದ್ದಿಲ್ಲ ನೆನಪದೇ ನೀನು? ಕೇಳ.
ಹಾ ಚಿಕ್ಕಿ, ನಾವೇ ಇವತ್ತು ಮಲ್ಕೊಂದಿಲ್ಲ.
ಹ್ಮ್ ನೈಟ್ ಪ್ರೀ ಪ್ಲಾನ್ ಮಾಡಿದ್ರಿ ಅಂದ್ರಿ ಕೇಳಬೇಡ್ರಿ ಪೂರಾ. ಏನ
दस बजे मम्मा कार्तिक का फोन आया था कल।
ಯಾವಾಗ? ಹಾ
हाँ हाँ, ट्यूशन तक ನನಗೆ ಹೇಳತ್ತನ.
ಹ್ಞೂ, ಮುಂಜ್ ಮುಂಜಾನೆ ಫೋನ್ ಮಾಡ್ಯಾವ ನಮಗ. ಸೊ ಬರ್ರಿ, ಈಗ ಚಾ ಇಟ್ಟು ಬಂದೇನಿ. ಈಗ ಬಡ ಬಡ ಇವ್ರಿಗೆ ಚಾ ಸೋಸ್ಕೊಂಡ್ ಬರ್ತೀನಿ. ಏ ಸರಿ, ಕೈ ಇದು ಕೈ ಕಾಲು ಮುಖ ತಕೋರಿ.
ಹಾ
ಯಾರು? ಹ್ಞೂ, ನಿಂದೆ ಅದ ಪಾಪು ಬ್ರಷ್ ಅದ ಕತ್ತ. ಹ್ಞೂ, ನಿಂದೆ ಅದ ತಿಕ್ಕೋ. ನಮ್ ಜೊತೆ ಅದೇ ತರ ಕೋತಿ ತಾ ಕೇಳದೆ ಹೊಲೆಲ್ಲ ಕೆಟ್ಟಿತ್ತ.
ಏ ನಾವೇ ಬ್ರಷ್ ಮಾಡ್ತೀಯ?
ನಮ್ ಜೊತೆ ಇದ್ದಿಲ್ಲ ಅವ ನಮ್ಮ ಬಗ್ಗೆ ಆಗ್ಬಿಟ್ಟ ನಾವನು ಫುಲ್. ಹೌದಿಲ್ಪ? ಇವ್ರಿಗೆ ಏನೋ ನಿದ್ದೆ ಹೊಂಟದ ನೋಡ್ರಿ. ಎಟ್ರೆ ಮಕ್ಕೋತಿರಲೇ ಈಗ.
ನಾ ಓದ್ತೀನಿ.
ಇನ್ ಮುಂದ ಮಧ್ಯಾಹ್ನ ಮಕ್ಕೋದ್ ಬಂದ್ ಮಾಡಾಮ್ರಿ ನಾವು. ಮಧ್ಯಾಹ್ನ ಮಕ್ಕೋ ಕಾಲಾಗೇನು ಚಲೋ, ರಾತ್ರಿ ಮಕ್ಕಳು.
ಓ,
ರಾತ್ರಿ ಇವ್ರು ಎರಡು ಮೂರರ ತನ ಇವ್ರು ಮಕ್ಕೋಲ, ನಾಲ್ಕೈದರ ತನ ನಾ ಮಕ್ಕೋಲ. ಪೂರ ರಾತ್ರಿ ನೈನ್ ಡ್ಯೂಟಿ ಮಾಡಕತ್ತೀವಿ ಎಲ್ಲರ ಕಲ್ತಿಗೆಸಿನ.
ನಾ ನೀನ್ ಎಡ್ಡಕ್ ಮಕ್ಕೊಂಡಿದ್ದಿಲ್ಲ ಮಮ್ಮಿ.
ಇಲ್ಲಪ್ಪ, ಏಲೆ ಎರಡೂವರೆಗೆ ಹಂಗೆ ಮಕ್ಕೊಂಡಿದ್ ಬಿಟ್ಟ ನೀ. ಪಪ್ಪ ನೀವು ಪಿಕ್ಚರೇ ನೋಡಿರ್ದು ಎರಡರ ತನ.
ಹಾ ಅರೆ ಹಾ, ಅದು ಸ್ಕ್ವಿಡ್ ಗೇಮ್ ಆಯ್ತು ನೋಡ್ರಿ ಗಾಯ್ಸ್. ನೀವು ಹ್ಮ್, ಅದು ಏನಂತಾರೆ ನಿಂಬಲ್
ಏನ್ ಮಾತ್ಗೆ ಬಿಡ್ರಿ, ಚಾ ಸೋಸ್ಕೊಂಡ್ ಬರ್ತೀನಿ ಈಗ.
ನಿಮ್ಮ ಮಮ್ಮಿ ನಿಂದ್ರ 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 ಮಮ್ಮಿ. ತೋ ನೋಡ್ರಿ Guys, ತೋ ನೋಡ್ರಿ ಗಾಯ್ಸ್, ನೀವು ನೀವುಲ ನಿಮ್ಮ ಫೋನಾಗ ಬಂದು ಅದು ಪ್ಲೇ ಸ್ಟೋರ್ ಇರ್ತದ, ಅದಕ್ಕೆ ಡಿಸ್ನಿ ಪ್ಲಸ್ ಅಷ್ಟೇ ಡೌನ್ಲೋಡ್ ಮಾಡ್ರಿ.
they they they. हाँ
ಮತ್ತು ಆಮ್ಯಾಗ ಅಲ್ಲಿ ಒಂದು ಸರ್ಚ್ ಇರ್ತದ, ಅಂದ್ರೆ ಚಮಚನ ಪ್ಲೇ ಅದಕ್ಕೆ ಬತ್ರಿ.
हाँ, ಯಪ್ಪೋ,
ಮತ್ತು ಅಲ್ಲಿ ಒಂದು ಮೈಕ್ ಇರ್ತದ, ಅದಕ್ಕೆ ಸ್ಕ್ವಿಡ್ ಗೇಮ್ ಮೂವಿ ಹಚ್ಚಿರಿ. ಅಲ್ಲಿ ಒಂದೇ ಅಲ್ಲಿ ಒಂದು ಡಾಲ್ ಇರ್ತದ, ಅದು ಫಿಲ್ಮ್ ನೋಡ್ರಿ, ಭಾಳ ಖತರ್ನಾಕ್ ಅದ.
क्या बोले, कुछ समझे आपको?
ಹ್ಮ್ ಬಾ ಖತರ್ನಾಕ್ ಅದ.
ಅದು ರಾತ್ರಿಗೆ ಅದೇ ನಾವು ನಾವೇ ಅದು ರಾತ್ರಿ ಫಿಲ್ಮ್ ನೋಡಿದ್ವಿ.
स्क्विड गेम ले अस प्ले।
ಹಾ, ಸ್ಕ್ವಿಡ್ ಗೇಮ್.
ಈಗ ಚಾ ಸೋಸ್ಕೊಂಡ್ ಬರ್ತೀನಿ ನೋಡ್ರಿ. ಈಗ ನಮ್ದು ಚಾನು ರೆಡಿ ಆಗಿಬಿಟ್ಟದ. ಈಗ ಇಬ್ರು ಅಣ್ಣದವ್ರು ಕೂತಾರ ಈಗ ಚಾ ಕುಡ್ಲಿಕ್ಕ. ಇದು ಅಂದ್ರೆ ಪಾಪು ಅಣ್ಣನ ಪ್ಲೇಟ್ ಅದ, ಇದು ನಂದು, ಇದು ಚಿ ಮಿಕ್ಕೊಂದು, ಇದು ಚಿಕ್ಕೊಂದು. ಈಗ ಎಲ್ಲರೂ ಸಪ್ರೇಟ್ ಸಪ್ರೇಟ್ ಅದ. ಇಲ್ಲಿ ನೋಡ್ರಿ, ಇಬ್ರು ಅಣ್ಣದವ್ರು ಹಂಗೆ ಜಗಳನೂ ಆಡ್ಲತ್ತಾರ ಸಂಗಟ. ಅಂದ್ರೆ ಇವ ಇಬ್ರು ಚಾನು ಕುಡ್ಲಿಕತ್ತಾರ ನೋಡ್ರಿ. ಬಾರಿಗ ಚಾ ಕುಡ್ಯಾಮ.
ಬರ್ರಿ ಫ್ರೆಂಡ್ಸ್, ತಗೊಳ್ಳಿ ಬರ್ರಿ, ಚಾ ಕುಡಿಯೋಣ ಈಗ.
ಹ್ಮ್ ಚಾ ಕುಡ್ಯಾಮ ಬರ್ರಿ. ಚಾ ಬ್ರೆಡ್ ತಿನ್ಲತ್ತೀವಿ.
ನೋಡ್ರಿ ಗಾಯ್ಸ್, ಹಿಂಗ್ ನಾವು ಈಗ ಮಮ್ಮಿ ಬೆಂಡೆಕಾಯಿ ಕಟ್ ಮಾಡ್ಲತ್ತಾಳ.
ಹ್ಮ್ ಬೆಂಡಿಕಾಯಿ ತಂದು ಒಂದು ವಾರ ಮ್ಯಾಗ ಐತ್ರಿ. ಈಗ ಸ್ವಲ್ಪ ಇದು ಟಬ್ ಆದಂಗ ಆಗ್ಯದ. ಇದಕ್ಕೆ ಈಗ ಒಕ್ಕಟಪ್ಲೇನು ಇಲ್ಲ. ಇದಕ್ಕೆ ಏನ್ ಮಾಡ್ತೀನಿ ಅಂದ್ರೆ ಬೆಂಡಿಕಾಯಿ ಚಟ್ನಿ ಮಾಡ್ಬೇಕಲ್ಲಕತ್ತೀನಿ ನೋಡ್ರಿ. ನಿಂಬಿಕಾಯಿ ತಂದಿದ ಅಣ್ಣ ಮಣ್ಣು ಒಂದ್ ಹತ್ತು ನಿಂಬಿಕಾಯ್ದಾಗ ಒಂದ್ ಎರಡ್ ನಿಂಬಿಕಾಯಿ ತಿಂದಿರ್ಬೇಕು ನೋಡ್ರಿ. ಉಳ್ಕಿದೆಲ್ಲ ಖರಾಬ್ ಐತಿ. ಈಗ ಕೆಲವೊಂದ್ ಎರಡ್ ನಿಂಬಿಕಾಯಿ ಅವ ನೋಡ್ರಿ. ಈಗ ಉಳ್ಕಿದೆಲ್ಲ ಖರಾಬ್ ಆಗ್ಯಾವ.
ಇವು ಎಡ್ಡೆ ಚಂದವ.
ಸೊ ಈಗ ಬೆಂಡಿಕಾಯಿ ಚಟ್ನಿ ಮಾಡ್ತೀನಿ ರೀ ಸಂಜೆಗೆ. ಅಂದ್ರೆ ಮತ್ತೆ ಇನ್ನ ಏನಾರೇ ಕಬ್ಬು ಮೆಣಸಿನ್ಕಾಯಿ ಅದು ಮಾಡ್ತೀನಿ. ತರಕಾರಿ ಇಟ್ಟು ಸುಮ್ಮನೆ ಹಿಂಗೆ ಹಾಳಾಗುತ್ತಾವ. ಇನ್ನೂ ಒಂದು ಸ್ವಲ್ಪ ಬದ್ನಿಕಾಯಿನೂ ಉಳ್ದಾವ.
ಓಕೆ ಫ್ರೆಂಡ್ಸ್, ಮಮ್ಮಿಗೆ ಇಲ್ಲಿ ರೊಟ್ಟಿ ಮಾಡ್ಲತ್ತ. ಭಾಳ ಗರ್ಮಿ ಹತ್ಲತ್ತಿತ್ತು, ಅದಕ್ಕೆ ನಾ ಮತ್ತು ಮಾಮ ಜುಗಾಡ್ ಮಾಡಿಕೆ ಫ್ಯಾನ್ ಎಲ್ಲ ಹಾಕಿವ್ ನೋಡ್ರಿ. ಸ್ಟ್ಯಾಂಡ್ ಮಾಡಿವ್, ಅದಕ್ಕೆ ಮತ್ತು ಫ್ಯಾನ್ ಹಾಕಿಬಿಟ್ಟಿವಿ.
ಏನ್ ಮಾಡಮ್ರಿ, ಇಷ್ಟೊಂದ್ರ ಇಷ್ಟು ಗರ್ಮಿ ಹತ್ಲತ್ತದಂದ್ರಿ ನನಗೆ ಫುಲ್ ಹಿಂಗೆ ತ್ರಾಸ್ ತ್ರಾಸ್ ಆಗ್ಲಕತ್ತದ ನನಗ. ಹಂಗನ್ ಕೇಸಿಂದ ಪಾಪು ಮತ್ತಂದ್ರ ಚಿಕ್ಕಣ್ಣ ಇಬ್ರು ಕಲ್ತ್ ಕೇಸಿಂದ ಇದು ಹಚ್ಕೊಟ್ಟಾರ ನೋಡ್ರಿ, ಫ್ಯಾನ್ ಹಚ್ಕೊಟ್ಟಾರ. ಈಗ ನಾ ಏನ್ ಮಾಡ್ತೀನಿ ಅಂದ್ರೆ ಇಲ್ಲಿ ನೋಡ್ರಿ, ಈಗ ಮಸ್ತ್ ಅನ್ನತ್ತ ಉತ್ತರ ಕರ್ನಾಟಕ ಸ್ಪೆಷಲ್ ಸ್ಪೆಷಲ್ ಆದಂತ ಜೋಳದ ರೊಟ್ಟಿ ಮಾಡ್ಲಕತ್ತೀನಿ ನೋಡ್ರಿ.
ರೊಟ್ಟಿ
ಹಳ್ಳಿ ಇರ್ಲಿ, ದಿಲ್ಲಿ ಇರ್ಲಿ, ಏನೇ ಇರ್ಲಿ, ಆದ್ರೆ ನಾವು ಮಾತ್ರ ರೊಟ್ಟಿ ಒಣಗ್ ಬಿಡಲ್ಲ, ಹೌದಿಲ್ಲ?
ಬಿಡಲ್ಲ.
ಹೆಂಗಾರ ಜುಗಾಡ್ ಮಾಡ್ತೀವಿ, ಮಾಡೇ ಮಾಡಿ. ಈಗ ಬಿಸಿ ಬಿಸಿ ರೊಟ್ಟಿ ಮತ್ತಂದ್ರ ಬೆಂಡೆಕಾಯಿ ಚಟ್ನಿ ಮಾಡಕತ್ತೀನಿ ನೋಡ್ರಿ ನಾ ಈಗ. ನೋಡ್ರಿ ಇಲ್ಲಿ ಇಬ್ರು ಅಣ್ಣದವ್ರು ಈಗ ಹೋಮ್ವರ್ಕ್ ಮಾಡತ್. ಚಿಕ್ಕ ಏನ್ ಮಾಡಿಸ್ಲತ್ತಿದ ಅವನಿಗೆ?
My teacher ಹಿಂದಿದಾಗದ ಮೇರಿ ಪ್ರಿಯ ವಿದ್ಯಾರ್ಥಿ ಕಾ
ಹ್ಮ್ ನೋಡ್ರಿ ಈಗ ಮನೇನು ಎಲ್ಲ ಚಂದ ಸ್ವಚ್ಛ ಮಾಡ್ಕೊಂಡ್ಬಿಟ್ಟದ, ಬರೀ ಮನೆ ಒರೆಸ್ಬೇಕು.
ಪ್ರಿಯ
ನಾ ಈಗ ರೊಟ್ಟಿ ಮಾಡಕತ್ತೀನಿ ನೋಡ್ರಿ. ನಾ ನೋಡ್ರಿ ಈಗ ಜುಗಾಡ್ ಹೆಂಗ್ ಮಾಡಿ ನೋಡ್ರಿ. ಈಗ ಇಲ್ಲಿ ಫ್ಯಾನ್ ಹಚ್ಚವ್ ನೋಡ್ರಿ, ಈಗ ಅಷ್ಟು ಧಗಾಸ್ಲಕತ್ತದ ನೋಡ್ರಿ. ಈಗ ಅದ್ರಾಗ ಬೇರೆ ರೊಟ್ಟಿ ಒಂದು ಭಾಳ ಲೇಟಾಗಿ ಹೇಳಕತ್ತಾವ, ಏನಾಗ್ಯದ ಏನೋ. ನಾ ಈಗ ರೊಟ್ಟಿ ಮಾಡಕತ್ತೀನಿ ನೋಡ್ರಿ. ನೋಡ್ರಿ ಈಗ ನಾ ರೊಟ್ಟಿ ಮಾಡೀನಿ, ನನ್ನ ಹಾಲತ್ ನೋಡ್ರಿ. ಈಗ ಫ್ಯಾನ್ ಬಂದ್ ಮಾಡ್ರದು, ಯಾಕಂದ್ರ ಭಾಳ ಹಿಂಗೆ ಶೆಕಿ ಶೆಕಿ ಹೊಡ್ದಂಗೆ ಅಲತ್ತಿತ್ತಿಲ್ಲ ಚಿಕ್ಕು ಹವಾ. ಈಗ ನೋಡ್ರಿ ನಾ ಒಣದವ್ರು ಇಬ್ರು ಈಗ ಮೈನು ತಕೊಂಡ್ ಬಿಟ್ಟಾರ. ಈಗ ನಾ ಏನ್ ಮಾಡ್ತೀನಿ, ಕಸರೆ ಗುಡ್ಸ್ಕೊಂಡು ಈಗ ಬಡ ಬಡ ಮನಿ ಒರ್ಸ್ಕೊತೀನಿ. ನೀವಿಬ್ರು ದೇವ್ರಿಗೆ ದೀಪ ಹಚ್ಬಿಡ್ರಿ, ಓಕೆನಾ? ಈಗ ನಾ ಏನ್ ಮಾಡ್ತೀನಿ ಅಂದ್ರೆ ಬೆಂಡಿಕಾಯಿ ಫ್ರೈ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ನನ್ನ ಹಾಲತ್ ನೋಡ್ರಿ ಈಗ. ಹ್ಮ್ ನೋಡ್ರಿ ನಾ ಬೆಂಡಿಕಾಯಿ ಫ್ರೈ ಮಾಡ್ಕೊಲತ್ತೀನಿ. ಅದ್ರಾಗ ಈಗ ನಾ ಮೆಣ್ಸಿಕಾಯಿ ಮತ್ತಂದ್ರೆ ಬೆಳ್ಳುಳ್ಳಿ ಹಾಕೋತೀನಿ. ಬೆಳ್ಳುಳ್ಳಿ ಖಲಾಸಿ ಆಗ್ಯಾವ, ನಂಗೆ ನೆನಪೇ ಇಲ್ಲ ನೋಡ್ರಿ. ಈಗ ಇದ್ದಿದ್ದಾಗ ಅಡ್ಜಸ್ಟ್ ಮಾಡ್ತೀನಿ. ಈಗ ಈ ರೊಟ್ಟಿ ಇಷ್ಟು ಆದು ನೋಡ್ರಿ. ನಾನು ಈಗ ಇಷ್ಟು ರೊಟ್ಟಿನ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ. ಅನ್ನನೂ ಗರಂ ಮಾಡ್ಕೊಂಡ್ಬಿಟ್ಟಿನಿ.
ನೋಡಿ, ಅದಕ್ಕೆ ಮಮ್ಮಿ ಮನಿ ಒರ್ಸಕತ್ತಾಳ ಮಮ್ಮಿ ಈಗ.
ಈಗ ರೊಟ್ಟಿ ಅದು ಎಲ್ಲ ಐತಲ್ರಿ. ಈಗ ಬಡ ಬಡ ಇಷ್ಟು ಮನಿ ಒರ್ಸ್ಕೊಂಡಲ್ಲ, ಈಗ ಅಣ್ಣದವ್ರಿಬ್ರೀಗ ಪೂಜಾ ಮಾಡ್ಕೊಂಡ್ಬಿಡ್ತಾರೆ.
ಆಯ್ತು.
ನೋಡ್ರಿ ಈಗ ಬೆಂಡೆಕಾಯಿನೂ ಚಂದ ಫ್ರೈ ಆಗ್ಯದ. ಇದು ಒಂದು ಸ್ವಲ್ಪ ತಣ್ಣಗಾಲಿ ಅನ್ಕತನ ನಾನು ಏನು ಮಾಡ್ತೀನಿ, ಸ್ನಾನ ಮುಗಿಸ್ಕೊಂಡ್ಬರ್ತೀನಿ. ಈಗ ಅಡುಗೆ ಅಂತೂ ಆಲ್ಮೋಸ್ಟ್ ಈಗ ರೆಡಿ ಆಗ್ಯದ. ನಂದೀಗ ಮನಿಗಿನ್ನು ಎಲ್ಲ ಒರ್ಸ್ಕೋದಾಗ್ಯದ ನೋಡ್ರಿ. ಈಗ ಅಣ್ಣದವ್ರು ಈಗ ಏನು ಮಾಡತ್ತಂದ್ರೆ ಪೂಜಾ ಮಾಡತ್ತಾರ. ಇಲ್ಲಿ ನೋಡ್ರಿ ಈಗ ಇಬ್ರು ಈಗ ಅಗರಬತ್ತಿ ಹಚ್ಲಾಕತ್ತಾರ ನೋಡ್ರಿ. ಈಗ ದೇವ್ರಿಗೆ ಬೇಡ್ಕೊರ್, ದೇವ್ರೇ ನಮಗೆ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಪ್ಪ, ನಮಗೆ ವಿದ್ಯಾ ಬುದ್ಧಿ ಕೊಡು ಅಂತ ಹೇಳಿ. ಕಣ್ಣು ಮುಚ್ಚಮಿಕೋ. ನೋಡ್ರಿ ನಾನು ಬೆಂಡೆಕಾಯಿ ಚಟ್ನಿ ಮಾಡ್ಕೊಲತ್ತೀನಿ. ಇದ್ರಾಗ ನಾನು ಬೆಂಡೆಕಾಯಿ, ಬೆಳ್ಳುಳ್ಳಿ ಮತ್ತಂದ್ರೆ ಮೆಣಸಿನ್ಕಾಯಿ ಎಣ್ಣೆ ಹಾಕಿ ಚಂದ ಫ್ರೈ ಮಾಡ್ಕೊಂಡಿದ್ದ. ಅದ್ರಾಗ ಈಗ ನಾನು ಸ್ವಲ್ಪ ಶೇಂಗಾ ಹಾಕೋತೀನಿ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕೊಂಡು ಕೇಸಿಂದ್ರ ಇದಕ್ಕೆ ಮಿಕ್ಸಿ ಮಾಡ್ಕೊತೀನಿ. ಕೊತ್ತಂಬರಿ ನನ್ ಬರಲಿಲ್ಲ, ಅದಕ್ಕೆ ಅದು ಒಂದು ಬಿಟ್ಟಿನ. ಈಗ ನೋಡ್ರಿ ನಾ ಎಲ್ಲ ಹಾಕೊಂಡಿನಿ ಇದ್ರಾಗ. ಈಗ ನಾನು ಮಿಕ್ಸಿ ಮಾಡ್ಕೊತೀನಿ ಇದಕ್ಕೆ.
ಈಗ ನೋಡ್ರಿ ಬೆಂಡೆಕಾಯಿ ಚಟ್ನಿ ರೆಡಿ. ನೋಡ್ರಿ ಈಗ ನಮ್ಮದು ಊಟ ರೆಡಿ ಆಗ್ಯದ ನೋಡ್ರಿ. ಮಸ್ತನತ್ತ ಬಿಸಿ ಬಿಸಿ ಜೋಳದ ರೊಟ್ಟಿ, ಮತ್ತಂದ್ರೆ ಮೊಸರ ಹಿಂಡಿ, ಮತ್ತಂದ್ರೆ ಬೆಂಡೆಕಾಯಿ ಚಟ್ನಿ, ರೈಸ್ ಅದ ನೋಡ್ರಿ. ಈಗ ಮೊಸರ ಹಿಂಡಿ ಅನ್ನ ಉಣ್ತೀವಿ, ಚಟ್ನಿ ಮತ್ತು ರೊಟ್ಟಿ ಉಣ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಮ್. ಎಲ್ಲೋರ್ದು ಊಟ ಐತ್ರಿ, ಆದ್ರೆ ಇವಂದು ಇನ್ನತನ ಊಟ ಆಗಿಲ್ಲ ನೋಡ್ರಿ. ಇವನ್ ದಿನ ಊಟನೇ ಆಗಲ್ಲ ಆಗ್ಯದ. ಆ ಕಿರಾತಕ ಪಿಕ್ಚರ್ ನೋಡ್ಲತ್ತಾನ, ಹಿಂಗೆ ಇಣಕ್ತ ನೋಡ್ತಾನ, ಮತ್ತು ಒಂದ್ ಜರ ಒಂದು ತುತ್ತು ಉಣ್ತಾನ, ಮತ್ತು ಜರ ನೋಡ್ತಾನ. ಆ ಸೇಮ್ ಕಿರಾತಕ ಪಿಕ್ಚರ್ ಹಂಗೆ ಇವನು ನಮ್ಮ ಮನ್ಯಾಗ ಒಬ್ಬ ಕಿರಾತಕ ಹನ ನೋಡ್ರಿ. ಆ ಎಲ್ಲರದು ಊಟ ಐತೆ, ಆದ್ರೆ ಇವಂದು ಇನ್ನೂ ಊಟ ಆಗಲ್ಲ ಆಗ್ಯದ ನೋಡ್ರಿ.
ಸ್ಲೋ ಉಣ್ತೀವಿ, ಹೊಟ್ಟೆ ತುಂಬಾ ಉಣ್ತೀವಿ.
ಹ್ಞೂ ನೋಡ್ರಿ ಈಗ ನಮ್ದ್ರ ಎಲ್ಲ ಊಟದ್ದು ಎಲ್ಲ ಆಯಿತು. ಇವಿಸ್ ಭಾಂಡೆ ತಿಗ್ಬೇಕು, ಈಗ ಬಟ್ಟೆ ನೆನೆ ಇಟ್ಟಿನಿ, ಒಂದಿವ್ಸ ಬಟ್ಟೆ ಅದು ಒಗಿಬೇಕು, ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನೋಡ್ರಿ. ಈಗ ಎಲ್ಲ ಕೆಲಸ ಮುಗ್ದದ. ಈಗ ಈಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಆಮ್ಯಾಗ ಅಣ್ದವ್ರಿಗೆ ಟ್ಯೂಷನ್ ಅದು ಬಿಟ್ಟು ಬಂದು ಆಮ್ಯಾಗ ಬಟ್ಟೆ ಭಾಂಡೆ ಎಲ್ಲ ಮಾಡ್ಕೊತೀವಿ ನೋಡ್ರಿ. ಈಗ ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಕಲ್ತ್ ಕೇಸಿಂದ ಈಗ ರೆಸ್ಟ್ ಮಾಡ್ತೀವಿ. ಇವ್ರು ನೋಡ್ರಿ ಈಗ ಫೋನ್ ನೋಡ್ಕೋತ ಕೂತಾರ ಸಾಬರು. ಗರ್ಮಿನೇ ಅದ ರೀ, ನಾ ಏನು ಹೇಳಿರಿ, ಭಯಂಕರ ಭಯಂಕರ ಗರ್ಮಿ ಅದ ನೋಡ್ರಿ ಡೆಲ್ಲಿದಾಗ. ಕುಂದ್ರಲಕ್ಕ ಹೇಳಕ್ ಆಲಾರ್ದಷ್ಟು ಗರ್ಮಿ ಆಗ್ಬಿಟ್ಟದ ನೋಡ್ರಿ.
ತೋ ಈಗ ನೋಡ್ರಿ ಗೈಸ್, ಈಗ ನಮ್ದು ಊಟ ಆಯಿತು. ಈಗ ಮಮ್ಮಿ ಭಾಂಡ ತಿಕ್ಲಾಕತ್ತಾಳ.
ಹ್ಞೂ ಸುಮ್ಮ ಒಂದಿಷ್ಟು ಭಾಂಡೆ ತಿಕ್ಕಿ ಭಾಂಡೆ ತಿಕ್ಕಿ ಸುಮ್ಮ ಜರ ರೆಸ್ಟ್ ಮಾಡ್ತೀನಿ. ಆಮೇಲೆ ಅಣ್ಣದವ್ರಿಗೆ ಬಿಟ್ಟು ಬಂದು ಕೇಸಿಂದ್ರ ಆಮೇಲೆ ಬಟ್ಟೆ ಒಗಿತೀನಿ ರೀ. ನಾವೇನೇ ನೆನೆ ಈಗ ಸುಮ್ಮ ತಿಕ್ಕೋತೀನಿ ರೀ. ನಂಗೆ ಗೊತ್ತದ ಮತ್ತೆ ಆಮ್ಯಾಗ ನನಗೆ ತಿಕ್ಕದ ಸುಮ್ಮ ಮತ್ತೆ ಆಲಸಾಯ್ತು ಅಂದ್ರೆ ಮತ್ತೆ ಡಬಲ್ ಡಬಲ್ ಕೆಲಸ ಬೀಳ್ತದೆ. ತಿಕ್ಕಿ ಕೂತು ಬಿಡ್ತೀನಿ ಬಡ ಬಡ. ಈಗ ನೋಡ್ರಿ ನಮ್ದೆಲ್ಲ ಭಾಂಡೆ ತೊಳ್ಕೋದಾಯ್ತು, ಎಲ್ಲ ರೆಸ್ಟ್ ಅದು ಎಲ್ಲ ಮಾಡಿದೆವು, ಎಲ್ಲ ಆಯ್ತು. ಈಗ ಅಣ್ಣದವ್ರಿಗೆ ಟ್ಯೂಷನ್ಗೆ ಈಗ ರೆಡಿ ಆಲತ್ತಾರ. ನಾನೇ ಈಗ ಅವ್ರಿಗೆ ಹೋಗಿ ಟ್ಯೂಷನ್ ಬಿಟ್ಟು ಬರ್ಲಕತ್ತೀನಿ ನೋಡ್ರಿ. ಯಾಕಂದ್ರೆ ಅವ್ರದ್ದು ಚಾವು ಭಾಳ ನಡ್ದದ, ಅದಕ್ಕೋಸ್ಕರ ಈಗ ನಾನೇ ಟ್ಯೂಷನ್ ಬಿಟ್ಟು ಬರ್ಲತ್ತೀನಿ ನೋಡ್ರಿ. ನಂದು ಎಲ್ಲ ಕೆಲಸ ಗಿಲ್ಸ ಎಲ್ಲ ಇತ್ತು. ಈಗ ನಾನು ಮಾಡೀನಿ ಅಂದ್ರೆ ಈಗ ಇದು ಹೆಸರು ಬೇಳೆ ನೆನೆ ಇಟ್ಟಿನಿ ನೋಡ್ರಿ, ಸಾರು ಮಾಡ್ಬೇಕಂತ ಕೇಸಿನ. ಇವ್ರು ಉಣ್ಲಿ ಬಿಡ್ಲಿ, ಇವ್ರಿಗೆ ಸಾರು ಉಣಿಸ್ತಿರ್ತೀನಿ ರೀ. ಭಾಳ ಆಗ್ಯದ್ರಿ ಎಲ್ಲರೂ ಬರೀ ನಾನ್ ವೆಜ್ ನಾನ್ ವೆಜ್ ಅನ್ಕೋತ. ಈಗ ಹೋಗಿ ಅವ್ರಿಗೆ ಟ್ಯೂಷನ್ ಬಿಟ್ಟು ಬರ್ತೀನಿ. ಸ್ವಲ್ಪ ಭಾವಿ ಬಲ್ನು ಹೋಗೋದದ, ಬಾಬಾ ಅಲ್ಲಕತ್ತಾರ, ಆರ್ತಿ ಭಾವಿ ಬಲ್ನು ಹೋಗಿ ಬರ್ತೀನಿ. ಈಗ ನಮ್ಮ ಪಾಪಣ್ಣ ಒಬ್ಬನೇ ಈಗ ಮನ್ಯಾಗ, ನಾವೆಲ್ಲರೂ ರೈಟ್. ಈಗ ನೋಡ್ರಿ ಈಗ ಟ್ಯೂಷನ್ ಕರ್ಕೊಂಡು ಹೊಂಟೀನಿ ನೋಡ್ರಿ ನಮ್ಮ ಅಣ್ಣದವ್ರಿಗೆ.
ಹಂಗೆ ಬೋತ್ಲ.
ಅಣ್ಣ ಟ್ಯೂಷನ್ ಕೊಲತ್ತೀರಿಲ್ಲ? ಇಲ್ಲಿ ನೋಡ್ರಿ ಈಗ ಮ್ಯಾಗಿ ನೋಡ್ರಿ ಮ್ಯಾಗಿ. ಅಣ್ಣ ಟ್ಯೂಷನ್ಗೆ ಹೋಗಿ ಬಂದ್ರು ಇಬ್ರು ಅಣ್ಣದವರು. ನಾ ಅಂದ್ರೆ ಆರ್ತಿ ಭಾಬಿ ಬಲ್ ಹೋಗಿದ, ಮಾತಾಡ್ಕೇಸಿರ ಕುಂತಿದ್ವಿ. ಅಣ್ಣದವರು ಟ್ಯೂಷನ್ಗೆ ಹೋಗಿ ಬಂದಾರ ನೋಡ್ರಿ. ಮ್ಯಾಗಿ ಹೊಲಪ್ಪನ ನೋಡ್ರಿ, ಚಿಕ್ಕು ಮ್ಯಾಗಿ ಮಾಡ್ಯಾನ ನೋಡ್ರಿ ಮ್ಯಾಗಿ. ಈಗ ಏನ್ ನಾ ತಿನ್ನಲ್ಲಪ್ಪ, ನೀವೇ ತಿನ್ರಿ.
तो फिर तू वो फोक ले ले. नहीं यार, मैं सूप भी पीऊंगा ना. हाँ तो भाई पी ले.
ಜಸ್ಲಿನವ್ರ ಮಮ್ಮಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಅವ್ರ ಮನ್ಯಾಗ ಕುಂದರ್ಸ್ಕೊಂಡ್ರಿಲ್ಲ ಇವ್ರು ಟ್ಯೂಷನ್ ಮಾಡೋ ಟೈಮ್ನಾಗ. ಇವ್ರು ಹೋಮ್ವರ್ಕ್ ಮಾಡ್ಲಕತ್ತಿದ್ರು, ಕೂತಿದ್ರು. ಮತ್ತು ಅದಾಗ ಆರ್ತಿ ಭಾಬಿ ಕರೆದಿರು, ಆರ್ತಿ ಭಾಬಿ ಬಲ್ ಒಂದು ತಾಸು ಕೂತೆ, ಎರಡು ತಾಸು ಹಿಂಗೆ ಆಯ್ತು ನಂದು.
चालू कैसे? चालू.
ಅದಕ್ಕೆ ಪಾಪು ಹೇಳ್ದೆ ಇಬ್ಬರಿಗೆ ಕರ್ಕೊಂಬಪ್ಪ ಟ್ಯೂಷನ್ ನಿಂತಂದ ಕೇಸಿನ. ಅಲ್ಲಿ ಹೋಗಿನಿಲ್ಲ, ನಂಗೆ ವಿಡಿಯೋ ಮಾಡ್ಬೇಕನ್ನೋದೇ ನೆನಪಿಲ್ಲ ನೋಡಿ ಚಿಕ್ಕಿ.
हम्म. हमको
ಅವರು ಜರ ಹಾಸ್ಪಿಟಲ್ಗೇನೋ ಹೋಗಿದ್ರಂತ, ಹಂಗ ಹಿಂಗ ಪಾಪಕ್ಕೆ ಹೇಳ್ಕೊತ ನಿಂತಿದ್ರು. ಅದಕ್ಕೆ ಮತ್ತೆ ಸುಮ್ಮನೆ ಯಾಕೆ ವಿಡಿಯೋ ಮಾಡಮಂತ ವಿಡಿಯೋ ಮಾಡಲಿಲ್ಲ ನಾನು, ಚಂದ ಕಾಣಿಸಲ್ಲ ಅಂತ. ಅಲ್ಲಿ ನೋಡ್ರಿ, ಅವ ಮ್ಯಾಗಿ ಮಾಡಿದ್ ನೋಡ್ರಿ, ಮ್ಯಾಗಿ ನೋಡ್ರಿ. ವಾವ್. ಚಿಕ್ಕು, ಮನ್ಯಾಗ ನೀರು ಇಟ್ಟಿದಿ?
हाँ
ನೀರು ಇಟ್ಟಿದಿ ಮನ್ಯಾಗ? ಹಾಂ,
शायद
ನೋಡ್ರಿ ಅವ್ರ ಮ್ಯಾಗಿ ನೋಡ್ರಿ ಈಗ.
चलो मुझे बहुत कम है।
ನೋಡ್ರಿ ಅವ ಮ್ಯಾಗಿ ಮಾಡಿದ ಮ್ಯಾಗಿ ನೋಡ್ರಿ, ನೀವು ಸೂಪಿ ಮ್ಯಾಗಿ ಐತ್ ನೋಡ್ರಿ. ವಾವ್.
ले भाई
ನೀವಿಬ್ರೇ ತಿನ್ನತ್ತೀರಿ, ನಾ ತಿನ್ನಲ್ಲಪ್ಪ, ನೀವೇ ತಿನ್ರಿ.
लो आप सूप पी लो, आपकी हेल्थ के लिए।
ನಾವಲ್ಲಪ್ಪ, ಕುಡೀರಿ. ವಾಲ್ ವಾಲ್ ಏನೂ ಬೇಕಾಗಿಲ್ಲ. ನಾವು ನೋಡ್ರಿ, ನಾ ಆರ್ತಿ ಭಾಬಿ ಬಲ್ ಹೋದೆ, ಜಸ್ಲಿನ್ ಅವ್ರ ಮಮ್ಮಿನೂ ಬರಲಾಗಿದ್ ಬರಲಾಗ್ಯದ, ಅವ್ರನ್ನೂ ಕುಂದಿರ್ಸ್ಕೊಂಡ್ರು.
कॉफी ले भी लो।
ಮತ್ತಂದ್ರೆ ಆರ್ತಿ ಭಾಬಿ ಕರ್ದಿರಲ್ಲ, ಆರ್ತಿ ಭಾಬಿ ಬಲ್ ಹೋಗಿದ್ದ, ಆಕಿನೂ ಏನೋ ದವಾಖಾನಿಗೆಲ್ಲ ಹೋಗ್ಬಂದ ಅಂತ ಅದು ಇದು ಹೇಳ್ಕೊತ ಕುಂತ್ರು.
भाई सुबह होने के बाद पी लियो।
ಅದಕ್ಕೆ ಸುಮ್ಮನೆ ಎಲ್ಲಿ ವಿಡಿಯೋ ಮಾಡಲಿ ಅಂತ ವಿಡಿಯೋ ಮಾಡಲಿಲ್ಲ. ಈಗ ಅಡ್ಗೆ ಮಾಡ್ಬೇಕಲ್ಲ.
सर आपका
ಈಗ ಅಣ್ಣದವ್ರು ಬಂದಾರಿ ಟ್ಯೂಷನ್ ನಿಂತ. ಈಗ ಏಳುವರೆ ಆಗ್ಲಕತ್ತ ನೋಡ್ರಿ ಟೈಮ್.
ये कम है इसलिए है ना, है ना, है ना भाई दोनों को बराबर ही दिया है।
ಪಾಪು ಈಗ ಹೊರಗೆ ಹೋದನು, ಅದಕ್ಕೆ ಮತ್ತೆ ಅಕ್ಕನ ಹೊರಗೆ ಹೋಗ್ಲತ್ತೀನಿ ಮನೆಗೆ ಬಂದ. ಮತ್ತು ಅದಕ್ಕೆ ನಾನು ಮನೆಗೆ ಬಂದ.
हम्म कोई टेस्टी नहीं है, टेस्ट नहीं है।
ಅವಾಗ ಅವಾಗ ನಾವು ನಮಗೂ ಟೈಮ್ ಕೊಡ್ಬೇಕು, ಹೌದಿಲ್ಲ?
तो पानी थोड़ा ज्यादा हो गया ना इसलिए ऐसा लगा।
ನೋಡ್ರಿ ಅವ್ರು ಮ್ಯಾಗಿ ಹೆಂಗೆ ಮಾಡ್ಯಾರ ನೋಡ್ರಿ, ಅವ್ರು ಮ್ಯಾಗಿ ಮಾಡಿದ್ ಹೆಂಗಾಗ್ಯದ ಮಿಕ್ಕು?
ಏನು ಟೇಸ್ಟ್ ಇಲ್ಲ ಮ್ಯಾಗಿ ಏನದ ಇದ್ರಾಗ.
ಟೇಸ್ಟೇ ಇಲ್ಲ ಅದ್ರಾಗ.
मसाला हंगे आता मम्मी। नहीं अरे पता है तुझे ऐसा क्यों लग रहा है टेस्ट नहीं है?
ಹಾಂ
क्योंकि मम्मी मसाला वसाला डालती है तूने, है ना? और वो डालती है।
ಹಾಂ ಬೇಟ, ತಿನ್ರಿ ತಿನ್ರಿ ತಿನ್ರಿ. ನಮ್ಮ ಚಿಕ್ಕು ಮ್ಯಾಗಿ ಮಾಡಕ್ಕೆ ಬರ್ತದ, ಕಾಫಿ ಚಾಯ್ ಎಲ್ಲ ಮಾಡ್ತಾನೆ ನೋಡ್ರಿ ಅವ. ನೋಡ್ರಿ, ನಾ ಈಗ ಹೆಸರು ಬೇಳೆ ಇಟ್ಟಿನಿ ನೋಡ್ರಿ ಕುದಿಲಿಕ್ಕೆ. ಅದ್ರಾಗ ನಾನು ಮೆಣಸಿನ್ಕಾಯಿ ಮತ್ತೊಂದು ಟಮಾಟೆ ಹಾಕೊಂಡಿನಿ, ಉಪ್ಪು ಮತ್ತು ಅರಿಶಿಣ ಹಾಕೊಂಡು ಸ್ವಲ್ಪ ನೀರು ಹಾಕೊಂಡು ಇದಕ್ಕೆ ಈಗ ನಾನು ಒಂದು ನಾಲ್ಕೈದು ಸೀಟಿ ಮಾಡ್ಕೋತೀನಿ ನೋಡ್ರಿ. ನೋಡ್ರಿ, ಒಂದು ಬಕೆಟ್ ಬಟ್ಟೆ ಅವ. ಈಗ ಹೆಂಗೆ ಬ್ಯಾಳಿ ಕುದಿಲಿಕ್ಕೆ ಇಟ್ಟಿನಿ, ಬಡ ಬಡ ಇವಿಷ್ಟು ನಾ ಈಗ ಬಟ್ಟೆ ಒಕ್ಕೋತೀನಿ. ಈಗ ನಮ್ಮ ಅಣ್ಣದವ್ರು ಇಬ್ರು ಓದಕತ್ತಾರ. ಈಗ ನೋಡ್ರಿ, ನಮ್ಮ ಅಣ್ಣದವ್ರು ಇಬ್ರು ಓದ್ಕೋತ ಕುಂತಾರ. ಈಗ ಜಲ್ದಿ ಜಲ್ದಿ ಕೆಲಸ ಮಾಡ್ಕೊರ್ ಮಮ್ಮ. ಅವನ ರಿಜಿಸ್ಟರ್ ಬಿಟ್ಟು ಬಂದಾನಂತ ಮಿಕು, ಯಾಕಂದ್ರೆ ಅವ್ರ ಮೇಡಮ ಚೆಕ್ ಮಾಡ್ತೀನಿ ಇಲ್ಲೇ ಬಿಟ್ಟು ಹೋಗಂದ ಅಂತ ಬಿಟ್ಟು ಬಂದಾನ. ಐತಂದ್ರೆ ತೊಗೊಂಡು ಬರ್ತೀವಿ, ಇಲ್ಲಾಂದ್ರೆ ಮತ್ತೆ ನಾಳೆಗೆ ತೊಗೊಳಕ್.
ಮಮ್ಮಿ ನೋಡು, ಮಾಮ ಈಗ ಬರ್ದಿಲ್ಲ ಇದು ಮೇರಾ ಪ್ರಿಯ ಮೇರಾ ಮೇರಾ ಪ್ರಿಯ ಅಧ್ಯಾಪಿಕ ನಾಯಕ್ ಇದು ಇಲ್ಲಿ ಸ್ಪೇಸ್ ಖಾಲಿ ಇತ್ತು, ನಾ ಇಲ್ಲಿ ಬರ್ಲಿಕ್ಕೆ.
ಹ್ಞೂ ಹ್ಞೂ ವೆರಿ ಗುಡ್. ನೆನ್ಪು ಮಾಡ್ಕೊ, ಎಲ್ಲ ನೆನಪು ಮಾಡ್ಕೊ, ಓಕೆನಾ?
पेंसिल से लिख ले, पेन छोड़।
ಸರಿ. ಏ ಕಚ್ಚಡಬಾರ್ದು ಓದೋ ಟೈಮ್ನಾಗ, ಗಪ್ಪ ಕೆಲಸ ಮಾಡ್ರಿ.
देखो अम्मा पेंसिल।
ಇಲ್ಲಿ ನಾ ಇದ್ದೀನಿ ನೋಡ್ರಿ, ಇಲ್ಲಿ ನಾನು ಇದ್ದೀನಿ, ಇಲ್ಲಿ ಅಣ್ಣದವ್ರ. ಮಾಡಿ ಮಾಡಿ ಜಲ್ದಿ ಜಲ್ದಿ ಕೆಲಸ ಮಾಡ್ರಿ.
ಫ್ರೆಂಡ್ಸ್, ಮಮ್ಮಿಗೆ ಬಟ್ಟಿ ಒಗ್ದ, ಈಗ ಮಮ್ಮಿ ಒಣಗಿಸ್ತಾಳ ಅದಕ್ಕೆ. ಇಲ್ಲ ಮಮ್ಮಿ?
ಈಗೇನು ಒಣಗ್ಸಲ್ಲ, ಈಗೆಲ್ಲ ಬೆಳಗ್ಗೆ ಒಣಗಿಸ್ತೀನಿ ರೀ. ಎಲ್ಲರೂ ಕಮೆಂಟ್ನಾಗ ಹೇಳ್ತಿದ್ರು ರಾತ್ರಿ ಬಟ್ಟೆ ಒಣಗಿಸ್ಬೇಡಕ್ಕ ಅಂತ. ಸೊ ರಾತ್ರಿ ಏನು ಬಟ್ಟೆ ಒಣಗ್ಸಲ್ಲ. ಅದೇ ಬೇರೆ ಬಾತ್ರೂಮ್ ಒಂದು ಭಾಳ ಸಣ್ಣದದ ಅಲ್ರಿ, ಸೊ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ನೋಡ್ರಿ ಹಂಗದ.
ಹ್ಮ್.
ಸೊ ಈಗ ಬಟ್ಟೆ ಎಲ್ಲರೇ ಒಗ್ಯೋದಾಗ್ಯದ, ಇವಕ್ಕೆ ನಾಳೆಗೆ ಮುಂಜಾನೆ ಒಣಗಿಸ್ತೀನಿ. ವಾಷಿಂಗ್ ಮಷಿನ್ನಾಗ ಹೆಂಗದ ಅಂದ್ರೆ ದೊಡ್ಡ ದೊಡ್ಡ ಬಟ್ಟೆ ಇರ್ತಾವ, ಬೊಕ್ಕು ಬಟ್ಟೆ ಇರ್ತಾವಲ್ರಿ, ಅವಾಗ ಅಷ್ಟೇ ಅದ್ರಾಗ ವಾಶ್ ಮಾಡ್ತೀನಿ ರೀ. ಉಳ್ಕಿದಂದ್ರೆ ಈ ಸಣ್ಣ ಪುಟ್ಟ ಬಟ್ಟೆ ಜರ ಜರ ಇದ್ದು ಅಂದ್ರೆ ಹಾಗೆ ಕೈ ನಿಂತೆ ಕುಕ್ಕರ್ಸ್ಕೊಂಡಿರ್ತೀವಿ ನೋಡಿ.
ನೋಡ್ರಿ, ಸಾರು ಮಾಡ್ಬೇಕಂತಂದ ಸಾರು ಮಾಡ್ಬೇಕಂದ್ರೆ ಏನು ಬೇಕ್ರಿ? ಸಾಸ್ವಿ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವ ಎಲ್ಲ ಬೇಕು, ಹೌದಿಲ್ಲ? ಆದ್ರೆ ನಮ್ದು ಬೆಳ್ಳುಳ್ಳಿನೇ ಕಲಸಾಗ್ಯದ, ಮುಂಜಾಗೆ ಕಸಾಗ್ಯದ, ನಂಗೆ ನೆನಪೇ ಇಲ್ರಿ ಒಟ್ಟ. ಇನ್ನಾಗ ಇಲ್ಲ ಸಾರು ಮಾಡೋ ಟೈಮ್ನಾಗ ಇಲ್ಲಿ ಪ್ಲಾಸ್ಟಿಕ್ ತೆಗೆದು ನೋಡ್ತೀನಿ, ಇದ್ರಾಗ ಎಲ್ಲವ ಬೆಳ್ಳುಳ್ಳಿ ಅಂತ ಕಿಸಿನ ಬೆಳ್ಳುಳ್ಳಿನೇ ಇಲ್ಲ ನೋಡ್ರಿ. ಈಗ ಸಾ ಮಸ್ತನತ್ತಾಗ ಬ್ಯಾಳಿರೇ ಕುದ್ದದ ನೋಡ್ರಿ. ಈಗ ಬ್ಯಾಳಿರೇ ಚಂದನತ್ತ ಕುದ್ದದ. ಮಸಾಲೆ ಡಬ್ಬಿನೂ ಎಲ್ಲ ಇಟ್ಕೊಂಡು ಕೆಸಿನ ಕುಂತೀನಿ ಸಾರು ಪಾಣೆ ಹೊಡಿಬೇಕಂತ ಕಿಸಿನಾಗ ಪಾಪುಗ ಮತ್ತಂದ್ರೆ ಮಿಕ್ಕೋಣ ಕೊಟ್ಟು ಕಳ್ಸಿನಿ. ಈಗ ಅವ್ರು ಬಡ ಬಡ ಹೋಗಿ ಕಿಸಿ ಅವ್ರು ತೊಗೊಂಡ್ ಬರಲಿ. ಆಮ್ಯಾಗ ಈಗ ಮಸ್ತನತ್ತೆ ಬ್ಯಾಳಿ ಸಾರ ಮಾಡ್ತೀನಿ ನೋಡ್ರಿ. ಸಂತೋಷ್ ಅವ್ರ ಫೇವ್ರೇಟ್ ಅದ ನೋಡಿ, ಎಷ್ಟು ಚಂದ ಕಾಣಸಕತ್ತದ ನೋಡ್ರಿ. ಈಗ ಒಂದೊಂದ್ಸಲ ನೆನ್ಪಾಡ್ತೀವಿ, ನಾವೇ ಮನುಷ್ಯನೇ ಇದ್ದೀವಲ್ರಿ, ನೆನ್ಪಾಡ್ತೀವಿ ಜರ ಜರ. ನೋಡ್ರಿ, ಈಗ ನಮ್ಮ ಸಾಬರ್ ಮನೆಗೆ ಬಂದ್ರು. ಹಾಯ್ ಮಾಡು.
ओ ಕರ್ಬೇವು ಇದು ಟಮಾಟರ್
ಕರ್ಬೇವು ಕರ್ಬೇವು ಮನೆ ಐತ.
ಟಮಾಟ್ಯ ಕೊತ್ತಂಬರಿ ತರ್ಸಕ್ ಕಳ್ಸೀನಿ ಅವ್ರಿಗೆ ನಾ.
और ಬೆಳ್ಳುಳ್ಳಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ
ಟಮಾಟೆ, ಕೊತ್ತಂಬರಿ, ಬೆಳ್ಳುಳ್ಳಿ. ಬೆಳ್ಳುಳ್ಳಿನೇ ಇಲ್ಲ, ನಾ ನೆನಪೇ ಹಾರಿ. ನೀ ಪಾಣೆ ಹೊಡ್ಲಿಕ್ಕೆ ಹೋದಾಗ ನೆನ ಬಂದದ ನನಗೆ, ಬೆಳ್ಳುಳ್ಳಿನೇ ಇದ್ದಿದ್ದಿಲ್ಲ.
ಬೆಳ್ಳುಳ್ಳಿ ಬೇಕು. मैं तो पोल्यूशन पे कर रहा हूँ यार, पोल्यूशन।
ಇಲ್ಲಿ ನೋಡ್ರಿ, ಇವ್ರಿಬ್ರಿಗೆ ಏನ್ ತರ್ಲಕ್ ಕಳ್ಸೀನಿ, ಇಬ್ರು ಏನ್ ತಗೊಂಡ್ ಬಂದಾರ ಹುಡುಗ. ಪಿಜ್ಜಾ ತಗೊಂಡ್ ಬಂದಾರ ಇಬ್ರು ಕಲ್ತಾಗ.
ಇಪ್ಪತ್ತಾರ್ತದಲ್ಲ.
ಕಾಲ್ ನೋಡ್ರಾಗ. ನಾ ನೋಡ್ರೀಗ ಮಸ್ತನತೀಗ ಬ್ಯಾಳಿ ಮುಗುಚ್ಕೊಂಡಿನಿ, ಮತ್ತಂದ್ರೆ ಕೊತ್ತಂಬರಿನೂ ಹುಳ್ಕೊಂಡಿನಿ, ಬೆಳ್ಳುಳ್ಳಿನೂ ಜಜ್ಕೊಂಡಿನಿ. ಈಗ ಇದ್ರಾಗ ಬೋಗಣಿದಾಗ ಈಗ ನಾನು ಎಣ್ಣೆ ಹಾಕೊಂಡಿನಿ. ಈಗ ಪಟ ಪಟ ಈಗ ಸಾಸ್ವಿ ಜೀರಿಗೆ ಹಾಕೋದು, ಪಟ ಪಟ ಪಾಣೆ ಹೊಡೆಯೋದು ನೋಡ್ರಿ. ಈಗ ನೋಡ್ರಿ, ಈಗ ಮಸ್ತನತ್ತ ಈಗ ಹೆಸರು ಬ್ಯಾಳಿ ಸಾರ ಈಗ ರೆಡಿ ಆಯಿತು ಭಾರಿನತ್ತ. ಮತ್ತಂದ್ರೆ ನೋಡ್ರಿ, ಇದು ಹೆಸರು ಬೇಳೆ ಸ್ವಲ್ಪ ಸೊಪ್ಪಗನ್ ತಕ್ಕೊಂಡಿದ. ಈಗ ಅಣ್ಣದ್ರ ಪಿಜ್ಜಾ ತಂದ್ರ ಈಗ ನಡೀಗ ಪಿಜ್ಜಾ ತಿನ್ನಾಮಂತ.
ನೋಡಿ, ಏನ್ ತಂದೀವಿ?
ಟೆನ್ ನೋಡ್ರಿ ಪಿಜ್ಜಾ, ನೋಡ್ರಿ ಪಿಜ್ಜಾ ತಂದಾರ ಚಿಕ್ಕು, ಇದು ಸಾರಿ ಮಿಕ್ಕು ಮತ್ತಂದ್ರ ಪಾಪು ಇಬ್ರು ಹೋಗಿದ್ರು ನೋಡಿ. ಇಬ್ರು ಹಳೆ ಮಾವ ಕಲ್ತ್ಕೆಸಿಂದ್ರ ಪಿಜ್ಜಾ ತಗೊಂಬಂದಾರ ನೋಡ್ರಿ. ಬರೀಗ ಎಲ್ಲರೂ ಕಲ್ತ್ಕೆಸಿನ ಮಸ್ತ್ ಅನ್ನತ್ತೀಗ ಪಿಜ್ಜಾ ತಿನ್ನಾಮಂತ.
ಆನಿಯನ್ ಪಿಜ್ಜಾ.
ಏ ಬರ್ರಿ, ತಳ ಕುಂದ್ರಿ ಎಲ್ಲರೂ.
ಅನಿಯನ್ ಏನ್ರಿ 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 ಇದೇನಾಯ್ತು?
ಏನಾಗಲ್ಲ ಏನಾಗಲ್ಲ, ಟೆನ್ಷನ್ ತಗೋಬೇಡ, ಟೆನ್ಷನ್ ತಗೋಬೇಡ. ಮಸ್ತ್ ಅನ್ನತ್ತೀಗ ಪಿಜ್ಜಾ ಟೈಮ್. ಬರ್ರಿ ಬರ್ರಿ ಎಲ್ಲರೂ ಕಲ್ತ್ಕೆಸಿ ಮಸ್ತನತ್ತ ಪಿಜ್ಜಾ ತಿನ್ನಾಮಂತ.
ಅದಕ್ಕೆ ಲಾರ್ಜ್ ಪೀಸ್ ಆರ್ಡರ್ करना ठीक है।
ಫುಲ್ ಫ್ಯಾಮ್ಲಿ ನೋಡ್ರಿ, ಈಗ ಪಾರ್ಟಿ ನಡೆದದ ನೋಡಿ, ಫುಲ್ ಜೋರ್ ಪಾರ್ಟಿ, ಫುಲ್ ಪಿಜ್ಜಾ ಪಾರ್ಟಿ ನಡೆದದ ನೋಡಿ. ಬರ್ರಿ ಎಲ್ಲರೂ ಪಿಜ್ಜಾ ತಿನ್ನಾಮಂತ. ಏ ಶ್ರೀ, ಅವ ಮತ್ತಿನ್ನ ಆರ್ಡರ್ ಮಾಡಕತ್ತ ನೋಡ್ರ.
ನಂಬಲ್ಲಿ ಏನದ ಇದು
ಹ್ಮ್ ಮತ್ತೀಗ ಅವ ಮತ್ತೀಗ ಆರ್ಡರ್ ಮಾಡಕತ್ತ ನೋಡ್ರಿ.
ಆಫರ್.
ಎಲ್ಲರೂ ಕಲ್ತ್ ಕೇಸಿನ ತಿಲ್ಲತ್ತಿ ಮತ್ ಮಾಡತ್ತ ನೋಡ. ಮಸ್ತ್ ಟೇಸ್ಟಿ ಅದ ಇಲ್ಲ? ಏ ಅದಕ್ಕಿಂತ ಚಂದ ಅದ, ಮನ್ ತಿಂದ ಅದಕ್ಕಿಂತ ಬೆಸ್ಟೇ ಅದ ಇದು.
ಹ್ಮ್.
ಈಗ ಎಲ್ಲರದು ಪಿಜ್ಜಾ ತಿನ್ನೋದೈತು. ಈಗ ಎಲ್ಲರೂ ಕಲ್ತ್ ಕೇಸಿನ ಈಗ ಊಟ ಮಾಡ್ತೀವಿ ಮಸ್ತ್ ಅನ್ನತ್ತೆ. ಈಗ ಹೆಸರು ಬ್ಯಾಳಿ ಸಾರ, ಮತ್ತಂದ್ರೆ ಜೋಳದ ರೊಟ್ಟಿ, ಮತ್ತಂದ್ರೆ ರೈಸ್, ಉಳ್ಳಾಗಡ್ಡಿ ಉಪ್ಪಿನಕಾಯಿ ಹಿಂಡಿ, ಈಗ ಎಲ್ಲರಿಗೆ ನೀರೆಲ್ಲ ಇಟ್ಕೊಂಡು ಕೇಸಿ ಏನ್ರ ಕೂತಿ ನೋಡ್ರಿ.
ಮತ್ ಸಾರು, ಸಾರಿ, ಮತ್ತೆ ನೀರು.
ಏ ಬರ್ರಿ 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 ಎಲ್ಲರೂ ಊಟಕ್ಕೆ ಬರ್ರಿ, ಊಟ ಬರ್ರಿ, ಊಟಕ್ಕೆ ಬರ್ರಿ, ಊಟಕ್ಕೆ ಬರ್ರಿ. ಈಗ ಊಟ ಮಾಡಮ್ ಬರ್ರಿ ಎಲ್ಲರೂ ಕಲ್.
ಬರ್ರಿ ಊಟ ಮಾಡವಿ.
ಹ್ಮ್ ಬರ್ರಿ ಊಟ ಮಾಡಾಮಿ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಅಣ್ಣದವ್ರು ಕೂತಾರ, ಸಂತೋಷ್ ಅವ್ರು ಕೂತಾರ, ಇಲ್ಲಿ ನಾ ಕೂತೀನಿ. ಈಗ ನಾವೆಲ್ಲರೂ ಕಲ್ತ್ ಕೇಸಿಂದ ಈಗ ಊಟ ಮಾಡಕತ್ತಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಂತ.
ಫ್ರೆಂಡ್ಸ್, ಮಮ್ಮಿಗೆ ಭಾಂಡೆ ತಿಕ್ಲತ್ತ.
ಹ್ಮ್ ನಮ್ದೆಲ್ಲರದು ಈಗ ಊಟದು ಎಲ್ಲ ಐತ್ ನೋಡ್ರಿ. ಈಗ ನಮ್ಮ ಚಿಕ್ಕನಾಗ ಹೇಳಿನಿ, ನಾನು ಚಿಕ್ಕು ಕಲ್ತ್ ಕೇಸಿ ಇಸು ಬಾಂಡೆ ಎಲ್ಲ ತೊಗೊಂಡ್ ಬಂದೆ, ಅವೆಲ್ಲ ಸಾಮಾನು ಎಲ್ಲ ಇಡ್ಬೇಕಲ್ಲೇ ಬಿಟ್ಟೆವು. ಈಗ ಅವ್ರ ಪಪ್ಪ ಪಾಪು ಮತ್ತು ನನ್ನ ಮಿಕ್ಕನ್ ಇಬ್ರು ಮೂರು ಮಂದಿ ಏನ್ ತೆಳಗ್ ಹಾರ್ಯಾರೇನೋ ಹಾರ್ಯಾರ ನೋಡ್ರಿ. ಮೂರು ಮಂದಿ ಕಲ್ತ್ ಕೇಸಿನ. ಈಗ ಚಿಕ್ಕು ನನಗೆ ಹೆಲ್ಪ್ ಮಾಡಿಸ್ಲತ್ತಾನ.
ನಾರೇ ಚಂದ ಇದ್ದೀನಿ.
ಈಗ ಚಿಕ್ಕು ಕಸ ಗುಡಿಸ್ಲತ್ತಾನ. ಈಗ ಹಾ ನೀ ಜಲ್ದಿ ಎಲ್ಲ ಕಸನು ಗುಡಿಸುವ ಈಗ.
ಓಕೆ, ತಳಗಾರೆಲ್ಲ ಸೌಂಡ್ ಬರ್ಲತ್ತದ ನೋಡಮಿ. ಅಲ್ಲಿ ನೋಡ್ರಿ, ಇಬ್ರು ಕೂತಾರ ಫ್ರೆಂಡ್ಸ್ ಮತ್ತವ ಪಪ್ಪ ಕಡೆ ಎಲ್ಲೂ ಹೊರ ನೋಡ್ರಿ, ಎಲ್ಲರೂ ಮಕ್ಕೊಂಡಾರ ಇಲ್ಲ.
ನೋಡ್ರಿ ಒಂದ್ ಎಟ್ ನೋಡ್ರಿ ನಾಟಕ ಇವ್ರು ನೋಡ್ರಿ. ಈಗ ಅಪ್ಪ ಮಕ್ಕಳಿಗೆ ಕೂಲರಿಗೆ ನೀರು ಹಾಕ್ಲತ್ತಾರ. ಈಗ ಪೈಪ್ ಚಾಲು ಮಾಡ್ಕೇಸಿಂದ್ರ ನಮ್ಮ ಚಿಕ್ಕಣ ಹಾಸಿಗೆನೂ ಹಾಕ್ಬಿಟ್ಟನು, ಕಸದು ಗುಡಿಸಿ ಚಂದ ಅನ್ನತ್ತ.
ಏ ಚಿಕ್ಕಿ, ಬೇಡ.
ಅದು ತುಂಬಲ್ರಿ, ತುಂಬ್ರಿ ಪೂರಾ. ಈಗ ನಾನು ನೋಡ್ರಿ ಈಗ ಇಷ್ಟು ಕೆಲಸ ಮಾಡ್ಕೊಂಡೇನಿ. ಎಲ್ಲ ಕಿಚನ್ ಎಲ್ಲ ಚಂದ ಸಾಫ್ ಮಾಡ್ಕೊಂಡೆ. ಈಗ ಒಗ್ದಿ ಬಟ್ಟಿ ಕಿಲ್ಲಿಟ್ಟಿನಿ. ಮತ್ತಂದ್ರೆ ಎಲ್ಲ ಭಾಂಡೆ ಗಿಂಡೆ ಈಗ ಎಲ್ಲ ತೊಳ್ಕೊಂಡ್ಬಿಟ್ಟಿನಿ ನೋಡ್ರಿ. ಈಗ ಮತ್ತಂದ್ರೆ ಕಟ್ಟಿನೂ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ. ನಾ ಎಲ್ಲ ಮಾಡ್ಕೊಂಡಿನಿ. ಬರೀ ಸೀದಾ ಮನ್ಕೊಂಡ್ಬಿಡ ನೋಡ್ರಿ. ಈಗ ನಮ್ದು ಎಲ್ಲರದು ಊಟ ಐತಿ.
ಮಾಮ
ಈಗ ಆರಾಮ್ಸೆ ಈಗ ಎಲ್ಲರೂ ಕಲ್ತ್ ಕೇಸಿಂದ ಈಗ ಫುಲ್ ಫ್ಯಾಮಿಲಿ ಕೆ ಸಾಥ್ ಆರಾಮ್ಸೆ ರಿಲ್ಯಾಕ್ಸ್ ಆಗಿ ಮಕ್ಕೋತೀವಿ. ಗರ್ಮಿ ಹೆಂಗದ ದಿಲ್ಲಿ ಗರ್ಮಿ ಏನ್ ಭಯಂಕರ ಗರ್ಮಿ. ಆ ಕೂಲರ್ ಗಾಳಿ ಏನ್ ಎಕಡೆ ಬಿ ಹತ್ತಲ್ಲ ಆಗ್ಯದ, ಅದು ಯಾವ ಮೂಲಿಗ್ನು ಹತ್ತಲ್ಲ ಆಗ್ಯದ ನೋಡ್ರಿ ಹಂಗದ. ಚಿಕ್ಕು ಮಿಕ್ಕು ಶ್ರೀ ಎಲ್ಲರಿಗೂ ವಿಡಿಯೋ ಇಷ್ಟ ಐತೆ, ಎಲ್ಲರೂ ಏನ್ ಮಾಡ್ಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಸಪೋರ್ಟ್ ಮಾಡ್ರಿ, ಬೆಲ್ ಐಕನ್ ಪ್ರೆಸ್ ಮಾಡ್ರಿ ಮತ್ತು ನಮ್ಗೆ ವಿಡಿಯೋ ಕಟ್ಟಿ.
ನೀರು ಕೊಡು ಪೈಲವನಿ.
ಶ್ರೀ ಏನ್ ಮಾಡ್ಬೇಕು ಎಲ್ಲರೂ?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ.
ಹಾ ಹಾ ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ Ambika Santosh kutumba ಕ್ಕ ತೋರಿಸ್ರಿ.
ಅಣ್ಣ ಯಾರು?
ಹಂಗ ಹೇಳ್ಕೊತ ನಾವು ನಿಮ್ಮವ್ರು ನೀವು
ನಮ್ಮವರು
ನಮ್ಮವರು ನಮ್ಮವರು ನಮ್ಮರು ನಮ್ಮರು ನಮ್ಮವರು
ಆ ನಾವ್ ನಿಮ್ಮವ್ರು ನೀವು ನಮ್ಮವ್ರ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಏನ್
ನಮ್ಮವರು
ನಮ್ಮ ಕಲಬುರ್ಗಿ, ನಮ್ಮ ಕಲಬುರ್ಗಿ.
ಮಾಡ್ಲತ್ತೀರಿ? ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡ್ ಬದಾಕ್ ಬಾಳ. ಯಾಕಂದ್ರೆ ನಾಲ್ಕು ದಿನ ಜೀವನ ಅದ.
I love you ಮಾರಾ.
ಇವ್ರು ಮನ್ಕೋತಾನೆ, ಇವ್ರು ಹೊಡಸ್ಕೊತೆ ಮಕ್ಕೋತಾರ ನೋಡ್ರಿ. ಈಗ ಲೈಟ್ ಬಂದ ಆಡ್ದಾಗೆ ಅವ್ರ ಪಪ್ಪಾಗ ಅಲ್ಲಿ ಮೂಗಲ್ ಒಂದು ಗುಳ್ಳಿ ಆಗ್ಯಾದ್ರಿ. ಅವ್ರ ಕೈ ಇಟ್ಟು ಸುಳು ಸುಳು ಅನ್ನಾಗತ್ತ. ಆಫೀಸ್ ಬಂದಾಗ ನೋಡುದು ಬರೇ ಮೂಗಿನ ಬಲ್ಲೆ ಹೊತ್ತಾನ್ರಿ ಅವ್ನ ಕೈ, ಮೂಗಿನ ಬಲ್ಲೆ ಹೊತ್ತದ ನೋಡ್ರಿ ಅವ್ನ ಕೈ ಬಿಡೋ.
अरे बस बस एक सेकंड, बस एक मिनट, मैं मैं कुछ करूंगा।
ಸೊ ಯಾಕಿಲ್ಲ ನೋಡ್ರಿ ಎಲ್ಲರಿಗೀಗ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದ್ ಮಾಡ್ಲಿ.
ಶುಭರಾತ್ರಿ. ಒಳ್ಳೇದು ಮಾಡಿ.